Hello everyone, welcome back to our YouTube channel learning dot com. ಇವತ್ತಿನ ಕ್ಲಾಸಲ್ಲಿ ನಾವು ಟೈಪ್ಸ್ ಆಫ್ ಡೆವಲಪ್ಮೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ಟೈಪ್ಸ್ ಆಫ್ ಡೆವಲಪ್ಮೆಂಟ್ ಮೀನ್ಸ್ ವಿಕಾಸದ ವಿಧಗಳು. ಪ್ರೀವಿಯಸ್ ಕ್ಲಾಸಲ್ಲಿ ನಾನು ಆಲ್ರೆಡಿ ಗ್ರೋತ್ ಅಂದ್ರೇನು, ಡೆವಲಪ್ಮೆಂಟ್ ಅಂದ್ರೇನು ಅಂತ ಬ್ರೀಫಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ವಿತ್ ಎಕ್ಸಾಂಪಲ್. ಗ್ರೋತ್ ಅಂತ ಅಂದರೆ ಬೆಳವಣಿಗೆ, ಅಂದರೆ ಫಿಸಿಕಲಿ ದೈಹಿಕವಾಗಿ ಏನು ಚೇಂಜಸ್ ಆಗುತ್ತೆ ಅದನ್ನೇ ಏನಂತ ಹೇಳ್ತೀವಿ ನಾವು, ಗ್ರೋತ್ ಅಂತ ಹೇಳ್ತೀವಿ. ಮೀನ್ಸ್ ಅದು quantity, measurable. Okay, next development ಬಂದರೆ ವಿಕಾಸ. ವಿಕಾಸ ಅಂತ ಅಂದ್ರೇನು, ಇಲ್ಲಿ ಫಿಸಿಕಲಿ ಕೂಡ ಇರುತ್ತೆ, ಎಮೋಷ್ನಲಿ ಕೂಡ ಇರುತ್ತೆ, ಮಾರಲ್, ಕಾಗ್ನಿಟಿವ್, ಇಂಟಲೆಕ್ಚುಯಲ್ ಎಲ್ಲ ಚೇಂಜಸ್ಸು ಆಗುತ್ತೆ. ಏನು ಇಂಪ್ರೂವೈಸ್ ಆಗ್ತಾ ಹೋಗುತ್ತೆ, ಸ್ಟಾರ್ಟಿಂಗ್ ಹೆಂಗಿರ್ತೀವಿ, ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಮಾಡ್ಕೋತೀವಿ, ಚೇಂಜಸ್ ಮಾಡ್ಕೋತೀವಲ್ವ, ಅದನ್ನೇ ಏನಂತ ಹೇಳೋಂಥದ್ದು ಡೆವಲಪ್ಮೆಂಟ್, ವಿಕಾಸ ಅಂತ ಹೇಳೋ ಅಂಥದ್ದು. ಮೀನ್ಸ್ ಇದನ್ನು ಮೆಷರ್ ಮಾಡೋದಕ್ಕಾಗಲ್ಲ, ಜಸ್ಟ್ ಅಸೆಸ್ ಮಾಡ್ಬೋದಷ್ಟೆ. ಓಕೆ, ಹಾಗಾದರೆ ಡೆವಲಪ್ಮೆಂಟಲ್ಲಿ ಡೆವಲಪ್ಮೆಂಟ್ ಅಂತ ಅಂದರೆ ಬೋತ್ ಕ್ವಾಲಿಟೇಟಿವ್ ಆ್ಯಂಡ್ ಕ್ವಾಂಟಿಟೇಟಿವ್ ಎರಡೂ ಕೂಡ ಇರುತ್ತೆ. Okay, next types of development ನೋಡೋಣ, ಏನೇನು ಬರುತ್ತೆ ಟೈಪ್ಸ್ ಆಫ್ ಡೆವಲಪ್ಮೆಂಟಲ್ಲಿ ಅಂತ. Because ಗ್ರೋತಲ್ಲಿ ಜಸ್ಟ್ ಏನಿರುತ್ತೆ, ಜಸ್ಟ್ ಫಿಸಿಕಲ್ ಡೆವಲಪ್ಮೆಂಟ್ ಅಷ್ಟೇ ಇರುತ್ತೆ ಅಲ್ವಾ, ಮೀನ್ಸ್ ಫಿಸಿಕಲ್ ಚೇಂಜಸ್ ಇರುತ್ತೆ, ಮೆಷರ್ ಮಾಡ್ಬೋದು ಅದನ್ನು ನಾವು ಗ್ರೋತಲ್ಲಿ. ಬಟ್ ಡೆವಲಪ್ಮೆಂಟಲ್ಲಿ ಕಾಗ್ನಿಟಿವ್ ಡೆವಲಪ್ಮೆಂಟ್ ಮೀನ್ಸ್ ಭೌತಿಕ, ಮಾರಲ್ ಡೆವಲಪ್ಮೆಂಟ್ ಮೀನ್ಸ್ ನೈತಿಕ, ಎಮೋಷ್ನಲ್ ಡೆವಲಪ್ಮೆಂಟ್ ಭಾವನಾತ್ಮಕ, ಫಿಸಿಕಲ್ ಡೆವಲಪ್ಮೆಂಟ್ ದೈಹಿಕ ಆರ್ ಭೌತಿಕ ಅಂತ ಕೂಡ ಹೇಳ್ತಾರೆ ಅದನ್ನು. ನೆಕ್ಸ್ಟ್ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಭಾಷಾ ವಿಕಾಸ, ಸೋಷಿಯಲ್ ಡೆವಲಪ್ಮೆಂಟ್ ಸಾಮಾಜಿಕ ವಿಕಾಸ, ಈ ರೀತಿ ತುಂಬ ಟೈಪ್ಸ್ ಬರುತ್ತೆ ಡೆವಲಪ್ಮೆಂಟಲ್ಲಿ. ಗ್ರೋತಲ್ಲಿ ಓನ್ಲಿ ಫಿಸಿಕಲ್ ಇರುತ್ತಷ್ಟೇ ಗ್ರೋತಲ್ಲಿ. ಓಕೆ, ಬನ್ನಿ ಈಗ ಒಂದೊಂದನ್ನೇ ಡೀಟೇಲಾಗಿ ತಿಳ್ಕೊಳ್ತಾ ಹೋಗೋಣ. ನೆಕ್ಸ್ಟ್ ಫಿಸಿಕಲ್ ಡೆವಲಪ್ಮೆಂಟ್ ಮೀನ್ಸ್ ದೈಹಿಕ ವಿಕಾಸ. Physical development refers to the development of body structure including muscles, bones and organs. ಅಂತ ಅಂದರೆ ಫಿಸಿಕಲ್ ಡೆವಲಪ್ಮೆಂಟ್ ಅಂತ ಅಂದರೆ ದೈಹಿಕ ವಿಕಾಸ. ಇದರಲ್ಲಿ ಏನು ಚೇಂಜಸ್ ಆಗುತ್ತೆ, ಡೆವಲಪ್ಮೆಂಟ್ ಆಗುತ್ತೆ ಅಂತಂದರೆ ಸ್ನಾಯುಗಳು, ಮೂಳೆಗಳು, ಅಂಗಗಳು ಒಳಗೊಂಡಂತೆ ದೇಹದ ರಚನೆ. ಮೀನ್ಸ್ ಬಾಡಿಲಿ ಏನು ಚೇಂಜಸ್ ಆಗುತ್ತೆ, bones, muscles, organs, organs means heart, kidney ಈ ರೀತಿ ಎಲ್ಲ ಬರುತ್ತಲ್ವ, ಅದನ್ನೆಲ್ಲ ಏನಂತ ಹೇಳ್ತೀವಿ ನಾವು, ಆರ್ಗನ್ಸ್ ಅಂತ ಹೇಳ್ತೀವಿ. ಏನು ಚೇಂಜಸ್ ಆಗುತ್ತೆ ಅದನ್ನು ನಾವು ಏನಂತ ಹೇಳ್ತೀವಿ, ಫಿಸಿಕಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಟೀತ್ ಟೀತ್ ತಗೊಂಡ್ರೆ ಬೇಬಿ ಟೀತ್ ಇರುತ್ತೆ. ನೆಕ್ಸ್ಟ್ ಸಿಕ್ಸ್ ಇಯರ್ ಏಜ್ ಬಂದಾಗ ಮಗು ಆ ಟೀತ್ ಏನಾಗುತ್ತೆ, ಫಾಲೋಟ್ ಆಗ್ತಾ ಹೋಗುತ್ತೆ, ಮೀನ್ಸ್ ಬಿದ್ದೋಗುತ್ತೆ. ಆಮೇಲಿಂದ ಮತ್ತೆ ಹೊಸದಾಗಿ ಟೀತ್ ಹುಟ್ಟುತ್ತಲ್ವ, ಅದು ಏನದು ಪರ್ಮನೆಂಟ್ ಟೀತ್ ಅಂತ ಹೇಳ್ತೀವಿ. ಸೊ ಅದನ್ನೇ ಏನಂತ ಹೇಳೋದು, ಫಿಸಿಕಲ್ ಚೇಂಜಸ್ ಅಂತ ಹೇಳ, ಫಿಸಿಕಲ್ ಡೆವಲಪ್ಮೆಂಟ್ ಅಂತ ಹೇಳೋಂಥದ್ದು. ಹೈಟ್ ಆಗಿರ್ಬೋದು, ವೆಯ್ಟ್ ಆಗಿರ್ಬೋದು, ಇದನ್ನೆಲ್ಲ ನಾವು ಏನಂತ ಹೇಳ್ತೀವಿ, ಫಿಸಿಕಲ್ ಚೇಂಜಸ್ ಅಂತ, ಫಿಸಿಕಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಮೂಳೆಗಳ ಡೆವಲಪ್ಮೆಂಟ್ ಆಗಿರ್ಬೋದು, ಸ್ನಾಯುಗಳು, ಅಂಗಗಳು. ಓಕೆ, ನೆಕ್ಸ್ಟ್ It includes motor development also, which means to gain better control over our bones, muscles and other parts of our body which help us to manipulate the environment. Motor development ಯಾವೊಂದು ಡೆವಲಪ್ಮೆಂಟಲ್ಲಿ ಇನ್ಕ್ಲೂಡ್ ಆಗಿರುತ್ತೆ? ಫಿಸಿಕಲ್ ಡೆವಲಪ್ಮೆಂಟಲ್ಲಿ, ದೈಹಿಕ ವಿಕಾಸದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಮೋಟಾರ್ ಡೆವಲಪ್ಮೆಂಟ್ ಮೀನ್ಸ್ ಸ್ನಾಯು ಬೆಳವಣಿಗೆ. ಅಂದರೆ ನಮ್ಮ ಮೂಳೆಗಳು, ಸ್ನಾಯುಗಳು ಮತ್ತು ನಮ್ಮ ದೇಹದ ಇತರ ಭಾಗಗಳ ಮೇಲೆ ಉತ್ತಮ ನಿಯಂತ್ರಣವನ್ನು ಪಡೆಯುವುದು. ಇದು ಪರಿಸರವನ್ನು ಕುಶಲತೆಯಿಂದ ನಿರ್ವಹಿಸಲು ನಮಗೆ ಸಹಾಯ ಮಾಡುತ್ತದೆ. ಮೀನ್ಸ್ ಮೋಟಾರ್ ಸ್ಕಿಲ್ ಅಂತ ಕೇಳಿರ್ತೀರಲ್ವ, ಈಗ ಬರೆಯೋದಾಗಿರ್ಬೋದು, ಓಡೋದಾಗಿರ್ಬೋದು, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಫಿಸಿಕಲ್ ಡೆವಲಪ್ಮೆಂಟಲ್ಲಿ ಬರೋ ಅಂಥದ್ದು. ಅದನ್ನೇ ಏನಂತ ಹೇಳೋ ಅಂಥದ್ದು? ಮೋಟಾರ್ ಡೆವಲಪ್ಮೆಂಟ್ ಅಂತ ಹೇಳೋ ಅಂಥದ್ದು. ಬೋನ್ಸ್, ಮೂಳೆಗಳು, ಸ್ನಾಯುಗಳು, ಇದನ್ನೆಲ್ಲ ಕಂಟ್ರೋಲ್ ಕಂಟ್ರೋಲ್ ಡೆವಲಪ್ ಆಗೋ ಅಂಥದ್ದು. ಓಕೆ, ಮೋಟಾರ್ ಡೆವಲಪ್ಮೆಂಟಲ್ಲಿ ಟೂ ಟೈಪ್ಸ್ ಬರುತ್ತೆ. ಯಾವ್ದ್ಯಾವುದು ಅಂತ ನೋಡಿದ್ರೆ gross motor development, fine motor development. First just ಹಂಗೆ ಒಂದು ಐಡಿಯಾ ಕೊಡ್ತೀನಿ ನಿಮಗೆ. ಗ್ರಾಸ್ ಮೋಟಾರ್ ಡೆವಲಪ್ಮೆಂಟ್ ಅಂತ ಅಂದರೆ ಅಂತ ಅಂದರೆ ದೊಡ್ಡದು. ಈಗ ನಾವು ಬೆಟ್ಟ ಹತ್ತೋದಾಗಿರ್ಬೋದು, ಕಾಡು ಕಾಡಲ್ಲಿ ನಡ್ಕೊಂಡು ಹೋಗೋದಾಗಿರ್ಬೋದು, ಇಲ್ಲ ಓಡಾಡೋದು, ಪ್ಲೇ ಆಟ ಆಡೋದು, ಫುಟ್ಬಾಲ್ ಆಡೋದು, ಜಂಪ್ ಮಾಡೋದು, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಗ್ರಾಸ್ ಮೋಟಾರ್ ಡೆವಲಪ್ಮೆಂಟ್ ಮೀನ್ಸ್ ದೊಡ್ಡ ಸ್ನಾಯುಗಳ ಬೆಳವಣಿಗೆ ಅಂತ ಹೇಳೋ ಅಂಥದ್ದು. ನೆಕ್ಸ್ಟ್ ಫೈನ್ ಮೋಟಾರ್ ಡೆವಲಪ್ಮೆಂಟ್ ಅಂತ ಅಂದರೆ, ಫೈನ್ ಮೋಟಾರ್ ಡೆವಲಪ್ಮೆಂಟ್ ಅಂತಂದರೆ ಚಿಕ್ಕ ಚಿಕ್ಕದು. ಈಗ ಬೆರಳು ಯೂಸ್ ಮಾಡಿ ಈಗ ಮರಳಲ್ಲಿ ಮನೆ ಕಟ್ಟೋದು, ಚಿಕ್ಕ ಚಿಕ್ಕದಾಗಿ ನಾವು ಬರೀತೀವಲ್ವ, ಆಮೇಲಿಂದ ಶರ್ಟ್ ಬಟನ್ ಹಾಕೋದು, ಲೇಸ್ ಕಟ್ಟೋದು, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಫೈನ್ ಮೋಟಾರ್ ಡೆವಲಪ್ಮೆಂಟಲ್ಲಿ ಬರೋ ಅಂಥದ್ದು. ಓಕೆ, ನೋಡೋಣ ಈಗ ಡೀಟೇಲ್ ಆಗಿ. ಗ್ರಾಸ್ ಮೋಟಾರ್ ಡೆವಲಪ್ಮೆಂಟ್ ಮೀನ್ಸ್ ದೊಡ್ಡ ಸ್ನಾಯು ಬೆಳವಣಿಗೆ, which involves the development of the large muscles in the child's body. These muscles help us to sit, stand, walk and run, et cetera. ಅಂತಂದರೆ ಏನು ಲಾರ್ಜ್ ಮಸಲ್ಸ್, ದೊಡ್ಡ ಸ್ನಾಯುಗಳು ಏನು ಡೆವಲಪ್ಮೆಂಟ್ ಆಗುತ್ತೆ, ಅದನ್ನೇ ಏನಂತ ಹೇಳೋ ಅಂಥದ್ದು? ಗ್ರಾಸ್ ಮೋಟಾರ್ ಡೆವಲಪ್ಮೆಂಟ್ ಅಂತ ಹೇಳೋದು. ಗ್ರಾಸ್ ಮೋಟಾರ್ ಅಂತಂದರೆ ನೀವು ಜಸ್ಟ್ ಹಿಂಗೆ ನೆನ್ಪಿಟ್ಕೊಳ್ಳಿ, ಫೀಲ್ಡ್ ಇರುತ್ತೆ, ನಾವು ಓಡಾಡ್ತೀವಿ, ಆಟ ಆಡ್ತೀವಿ, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಗ್ರಾಸ್ ಫೀಲ್ಡ್. ಫೀಲ್ಡಲ್ಲಿ ಗ್ರಾಸ್ ಇರುತ್ತೆ, ಹುಲ್ಲುಗಳಿರುತ್ತೆ, ಅಲ್ಲೆಲ್ಲ ನಾವು ಓಡಾಡ್ತೀವಿ, ಆಟ ಆಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಜಿಗ್ದಾಡ್ತೀವಿ, ಅದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಗ್ರಾಸ್ ಮೋಟಾರ್ ಡೆವಲಪ್ಮೆಂಟಲ್ಲಿ ಬರೋ ಅಂಥದ್ದು. Next fine motor development means ಸಣ್ಣ ಸ್ನಾಯು ಬೆಳವಣಿಗೆ, which which involves the small muscles of the body, especially in the hand. These muscles help us in the activities like writing, drawing, throwing, grasping, et cetera. Fine motor ಅಂತಂದರೆ ಸಣ್ಣ ಸ್ನಾಯು ಬೆಳವಣಿಗೆ. ಅದೇ ಹೇಳಿದ್ನಲ್ಲ, ನೀವು ಬರೆಯೋದಾಗಿರ್ಬೋದು, ಡ್ರಾಯಿಂಗ್ ಮಾಡೋ ಅಂಥದ್ದಾಗಿರ್ಬೋದು, ಥ್ರೋಯಿಂಗ್ ಎಸೆಯೋ ಅಂಥದ್ದಾಗಿರ್ಬೋದು, ಇಲ್ಲೆಲ್ಲ ಏನಾಗುತ್ತೆ? ಸಣ್ಣ ಸ್ನಾಯುಗಳ ಬೆಳವಣಿಗೆ ಆಗ ಅಂಥದ್ದು. ಓಕೆ, ಈಗ ಶೂ ಲೇಸ್ ಕಟ್ಟ ಅಂಥದ್ದಾಗಿರ್ಬೋದು, ಮಕ್ಕಳಿಗೆ ತಿಂಡಿ ತಿನ್ಸೋ ಅಂತ ಅಂಥದ್ದಾಗಿರ್ಬೋದು, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಫೈನ್ ಮೋಟರ್ ಡೆವಲಪ್ಮೆಂಟಲ್ಲಿ ಬರೋ ಅಂಥದ್ದು. ಓಕೆ, ನಿಮಗೆ ಗ್ರಾಸ್ ಮೋಟಾರ್ ಡೆವಲಪ್ಮೆಂಟ್ ಅಂದ್ರೇನು ಅಂತ ಗೊತ್ತಾಯಿತು, ಫೈನ್ ಮೋಟಾರ್ ಡೆವಲಪ್ಮೆಂಟ್ ಅಂದ್ರೇನು ಅಂತ ಗೊತ್ತಾಯಿತು. ನೆಕ್ಸ್ಟ್ ಗ್ರಾಸ್ ಮೋಟಾರ್ ಡೆವಲಪ್ಮೆಂಟ್ ಇದು ಯಾವುದ್ರಲ್ಲಿ ಇನ್ಕ್ಲೂಡ್ ಆಗಿರೋ ಅಂಥದ್ದು? ಫಿಸಿಕಲ್ ಡೆವಲಪ್ಮೆಂಟಲ್ಲಿ. Okay, next cognitive or intellectual development means ಬೌದ್ಧಿಕ ವಿಕಾಸ. It includes the development of our intellectual abilities such as thinking, reasoning, imagination, memory, problem solving, etcetera. Cognitive or intellectual means ಬೌದ್ಧಿಕ ಮೀನ್ಸ್ ಬುದ್ಧಿಶಕ್ತಿಗೆ ರಿಲೇಟೆಡ್ ಆಗಿರೋ ಅಂಥದ್ದು. ನಮ್ಮ ಬುದ್ಧಿಶಕ್ತಿ ಏನಿರುತ್ತೆ ಅದಕ್ಕೆ ರಿಲೇಟೆಡ್ ಆಗಿರೋ ಅಂಥದ್ದು. ಇದು ನಮ್ಮ ಬೌದ್ಧಿಕ ಸಾಮರ್ಥ್ಯಗಳಾದ ಆಲೋಚನೆ, ತಾರ್ಕಿಕತೆ, ಕಲ್ಪನೆ, ಸ್ಮರಣೆ, ಸಮಸ್ಯೆ ಪರಿಹರಣೆ ಇತ್ಯಾದಿಗಳ ಬೆಳವಣಿಗೆಯನ್ನು ಒಳಗೊಂಡಿದೆ. ಅಂತ ಅಂದರೆ ನಾವು ಏನು ಇಮ್ಯಾಜಿನೇಷನ್ ಮಾಡ್ಕೋತೀವಿ, ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಈಗ ಯಾವುದೇ ಒಂದು ಪ್ರಾಬ್ಲಮ್ ಕೊಟ್ಟರೆ ಅದನ್ನ ಏನು ಸಾಲ್ವ್ ಮಾಡ್ತೀವಿ, ನಾವೇನು ಥಿಂಕಿಂಗ್ ಮಾಡ್ತೀವಿ, ಆಲೋಚಿಸ್ತೀವಿ. ಓಕೆ, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಮೆಮೊರಿ ಮೀನ್ಸ್ ಸ್ಮರಣೆ, ಕಾಗ್ನಿಟಿವ್ ಡೆವಲಪ್ಮೆಂಟಲ್ಲಿ ಬರೋ ಅಂಥದ್ದು. ಕಾಗ್ನಿಟಿವ್ ಡೆವಲಪ್ಮೆಂಟ್ನ ನಾವು ಇಂಟಲೆಕ್ಚುಯಲ್ ಡೆವಲಪ್ಮೆಂಟ್ ಅಂತಲೂ ಕೂಡ ಹೇಳ್ತೀವಿ, ಕನ್ನಡದಲ್ಲಿ ಬೌದ್ಧಿಕ ವಿಕಾಸ. Okay, next one language development means ಭಾಷಾ ವಿಕಾಸ. It is one of the important aspects of cognitive development. In language development, we acquire the ability to learn, use, comprehend and manipulate skills of language. Language development ಯಾವ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗಿದೆ ಇದು? ಕಾಗ್ನಿಟಿವ್ ಡೆವಲಪ್ಮೆಂಟಲ್ಲಿ ಬರುತ್ತೆ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅನ್ನೋದು. ಅಂತ ಅಂದರೆ ಈಗ ನಾವು ಮಾತಾಡಬೇಕು ಅಂತಂದರೆ ನಾವು ಥಿಂಕ್ ಮಾಡಲೇಬೇಕು, ಆಲೋಚಿಸ್ತಾನೆ ಮಾತಾಡೋ ಅಂಥದ್ದು. ಸೊ ಇದು ಯಾವುದ್ರಲ್ಲಿ ಬರೋ ಅಂಥದ್ದು? ಕಾಗ್ನಿಟಿವ್ ಡೆವಲಪ್ಮೆಂಟಲ್ಲಿ ಬರೋ ಅಂಥದ್ದು. So it is one of the important aspects of cognitive development. ನಾವು ಏನು ಮಾತಾಡ್ತೀವಿ, ಅರ್ಥ ಮಾಡ್ಕೋತೀವಿ, ಲ್ಯಾಂಗ್ ಭಾಷೆನ ಯೂಸ್ ಮಾಡ್ತೀವಿ. ಓಕೆ, ಇದನ್ನೇ ಏನಂತ ಹೇಳ್ತೀವಿ ನಾವು? ಈಗ ನಾವು ಸ್ಟಾರ್ಟಿಂಗ್ ಮಾತಾಡೋಕ್ಕೆ ಬರ್ತಿರಲ್ಲ, ನೆಕ್ಸ್ಟ್ ಅದನ್ನು ಚೇಂಜಸ್ ಮಾಡ್ಕೋತೀವಿ, ಡೆವಲಪ್ ಮಾಡ್ಕೋತೀವಿ. ಓಕೆ, ಅದನ್ನೇ ಏನಂತ ಹೇಳೋ ಅಂಥದ್ದು? ಭಾಷಾ ವಿಕಾಸ. ಇದು ಅರಿವಿನ ಬೆಳವಣಿಗೆಯ ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಮೀನ್ಸ್ ಕಾಗ್ನಿಟಿವ್ ಡೆವಲಪ್ಮೆಂಟಲ್ ವ cognitive developmental one of the important aspect. ಭಾಷಾ ಬೆಳವಣಿಗೆಯಲ್ಲಿ ನಾವು ಭಾಷೆ ಕೌಶಲ್ಯಗಳನ್ನು ಕಲಿಯುವ, ಬಳಸುವ, ಗ್ರಹಿಸುವ ಮತ್ತು ಕುಶಲತೆಯಿಂದ ನಿರ್ವಹಿಸುವ ಸಾಮರ್ಥ್ಯವನ್ನು ಪಡೆದುಕೊಳ್ಳುತ್ತೇವೆ. ನೆಕ್ಸ್ಟ್ ಎಮೋಷ್ನಲ್ ಡೆವಲಪ್ಮೆಂಟ್ ಮೀನ್ಸ್ ಭಾವನಾತ್ಮಕ ವಿಕಾಸ. Emotional development refers to the ability to recognise, express and control over our emotions. It comes under social development too. Emotional development ಅಂತಂದರೆ ಇದೊಂದು ಭಾವನಾತ್ಮಕ ವಿಕಾಸ. ಏನಂತಂದರೆ ನಮ್ಮ ಖುಷಿ ಆಗಿರ್ಬೋದು, ನಮ್ಮ ದುಃಖ ಆಗಿರ್ಬೋದು, ಕೋಪ ಆಗಿರ್ಬೋದು, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಎಮೋಷ್ನಲ್ ಡೆವಲಪ್ಮೆಂಟಲ್ಲಿ ಬರೋ ಅಂಥದ್ದು. ಓಕೆ, ಈಗ ಮಕ್ಕಳು ಸ್ಟಾರ್ಟಿಂಗಲ್ಲಿ ಅವ್ರಿಗೆ ಚಾಕ್ಲೇಟ್ಸ್ ಏನಾದ್ರು ಕೊಡಿಸ್ಲಿಲ್ಲ ಅಂತ ಅಂದರೆ ಏನಾಗ್ತಿರುತ್ತೆ? ಅವ್ರಿಗೆ ಬೇಜಾರಾಗ್ತಿರುತ್ತೆ, ದುಃಖ ಆಗ್ತಿರುತ್ತೆ. ಇದೆಲ್ಲ ಏನದು? ಎಮೋಷ್ನಲ್ ಡೆವಲಪ್ಮೆಂಟ್. ಬೆಳೀತಾ ಬೆಳೀತಾ ಏನಾಗುತ್ತೆ? ಅದು ಚೇಂಜಸ್ ಆಗುತ್ತೆ. ಓಕೆ, ಇದನ್ನೇ ಎಮೋಷ್ನಲ್ ಡೆವಲಪ್ಮೆಂಟ್ ಅಂತ ಹೇಳೋ ಅಂಥದ್ದು. ಆಮೇಲೆ ನೆಕ್ಸ್ಟ್, ಈಗ ಸ್ಟಾರ್ಟಿಂಗ್ ಗೊತ್ತಾಗ್ತಿರಲ್ಲ ಮಕ್ಳಿಗೆ ತಪ್ಪು ಮಾಡ್ತಿದ್ದಾರಾ ಅಥವಾ ಕರೆಕ್ಟ್ ವೇಲಿದ್ದಾರಾ ಏನು ಅನ್ನೋದು ಗೊತ್ತಾಗ್ತಿರಲ್ಲ. ಬಟ್ ನಾವು ಅವ್ರಿಗೆ ಹೊಡೆದಾಗ, ಬೈದಾಗ, ಓ ನಾನು ಇದು ತಪ್ಪು ಮಾಡ್ತಿದ್ದೀನಿ, ಚೇಂಜಸ್ ಮಾಡ್ಕೋಬೇಕು ಇದು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಇದೆಲ್ಲ ಏನಿದು? Emotional development. ಈಗ ನಾವೇನೋ ಚಾಕ್ಲೇಟ್ಸ್, ಬಿಸ್ಕೆಟ್ಸ್, ಐಸ್ ಕ್ರೀಮ್ಸ್ ಕೊಡ್ಸಿದ್ರೆ ಅವು ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಸೊ ಇದನ್ನೆಲ್ಲ ಏನಂತ ಹೇಳ್ತೀವಿ ನಾವು? ಎಮೋಷ್ನಲ್ ಡೆವಲಪ್ಮೆಂಟ್, ಭಾವನಾತ್ಮಕ ವಿಕಾಸ. ಓಕೆ, ಭಾವನಾತ್ಮಕ ಬೆಳವಣಿಗೆಯು ನಮ್ಮ ಭಾವನೆಗಳನ್ನು ಗುರುತಿಸುವ, ವ್ಯಕ್ತಪಡಿಸುವ ಮತ್ತು ನಿಯಂತ್ರಿಸುವ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಇದು ಸಾಮಾಜಿಕ ಅಭಿವೃದ್ಧಿಯ ಅಡಿಯಲ್ಲಿಯೂ ಬರುತ್ತದೆ. ಮೀನ್ಸ್ ಸೋಷಿಯಲ್ ಡೆವಲಪ್ಮೆಂಟ್ ಅಂಡರಲ್ಲಿ ಕೂಡ ಇದು ಬರುತ್ತೆ ಅಂತ ಹೇಳ್ತೀರಾ ಅಂಥದ್ದು. Next one, social development means ಸಾಮಾಜಿಕ ವಿಕಾಸ. It is the ability to accommodate oneself according to the needs, values, norms of the society, such as cooperation and leading healthy relations with people in our surroundings. So social development ಅಂತ ಅಂದರೆ ನಾವು ಒಬ್ರ ಜೊತೆ ಹೇಗೆ ಅಡ್ಜಸ್ಟ್ ಮಾಡ್ಕೋತೀವಿ, ನಮ್ಮ ಸುತ್ತಮುತ್ತಲ ಜನಗಳ ಜೊತೆ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಮತ್ತು ಅಲ್ಲಿಯ ಒಂದು ರೂಲ್ಸ್ ಏನಿರುತ್ತೆ, ನಿಯಮ ಏನಿರುತ್ತೆ, ಅದಕ್ಕೆಲ್ಲ ಏನು ಅಡ್ಜಸ್ಟ್ ಆಗ್ತೀವಿ, ಅದನ್ನೇ ಏನಂತ ಹೇಳೋಂಥದ್ದು? ಸಾಮಾಜಿಕ ವಿಕಾಸ ಅಂತ ಹೇಳೋ ಅಂಥದ್ದು. ಇದು ಸಮಾಜದ ಅಗತ್ಯತೆಗಳು, ಮೌಲ್ಯಗಳು ಮತ್ತು ರೂಢಿಗಳಿಗೆ ಅನುಗುಣವಾಗಿ ಹೊಂದಿಕೊಳ್ಳುವ ಸಾಮರ್ಥ್ಯ. ಉದಾಹರಣೆಗೆ ಸಹಕಾರ ಮತ್ತು ನಮ್ಮ ಸುತ್ತಮುತ್ತಲಿನ ಜನರೊಂದಿಗೆ ಆರೋಗ್ಯಕರ ಸಂಬಂಧಗಳನ್ನು ಮುನ್ನಡೆಸುವುದು. ನೆಕ್ಸ್ಟ್, ಮಾರಲ್ ಡೆವಲಪ್ಮೆಂಟ್ ಮೀನ್ಸ್ ನೈತಿಕ ವಿಕಾಸ. Moral development is a part of social development, which means the development of one's ability to take decision about right and wrong. Moral development means ನೈತಿಕ ವಿಕಾಸ. ಏನಂತಂದರೆ ಸ್ಟಾರ್ಟಿಂಗು ನೀವು ನೋಡಿರ್ಬೋದು, ನಮ್ಮ ನಮಗೆ ಚಿಕ್ಕದ್ರಲ್ಲಿದ್ದಾಗ ಯಾವ ಒಂದು ಡಿಸಿಷನ್ ನಾವು ತೊಗೋತೀವಿ, ಅದು ರೈಟ್ ಆರ್ ರಾಂಗ್ ಅನ್ನೋದು ನಮಗೆ ಗೊತ್ತಾಗ್ತಿರೋದಿಲ್ಲ. ನಾವು ಬೆಳೀತಾ ಬೆಳೀತಾ ಏನಾಗುತ್ತೆ, ಮಾರಲ್ ಡೆವಲಪ್ಮೆಂಟ್ ಏನಾಗುತ್ತೆ, ಡೆವಲಪ್ ಆಗ್ತಾ ಹೋಗುತ್ತೆ, ಚೇಂಜಸ್ ಆಗ್ತಾ ಹೋಗುತ್ತೆ. ಫಸ್ಟ್ ನಮ್ದು ಏನೇ ಡಿಸಿಷನ್ ತೊಗೋಬೇಕಿದ್ರು ಕೂಡ, ನಾವು ಏನೇ ಡಿಸಿಷನ್ ಚಿಕ್ಕದ್ರಲ್ಲಿ ನಾವು ಏನೇ ಡಿಸಿಷನ್ ತೊಗೋಬೇಕಿದ್ರು ಕೂಡ ಅದು ನಾವು ತೊಗೋತಿರಲ್ಲ, ನಮ್ಮ ಪೇರೆಂಟ್ಸ್ ಆ ಡಿಸಿಷನ್ನ ತೊಗೋತಿರ್ತಾರೆ. ಬಟ್ ನಾವು ಬೆಳೀತಾ ಬೆಳೀತಾ ನಮ್ಮ ಡಿಸಿಷನ್ನ ನಾವೇ ತೊಗೊಳ್ತಾ ಹೋಗ್ತೀವಿ. ನೈತಿಕ ಬೆಳವಣಿಗೆಯು ಸಾಮಾಜಿಕ ಅಭಿವೃದ್ಧಿಯ ಒಂದು ಭಾಗವಾಗಿದೆ. ಅಂದರೆ ಸರಿ ತಪ್ಪುಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯದ ಅಭಿವೃದ್ಧಿ. ಇದು ಕರೆಕ್ಟ್ ಇದೆ, ಇದು ರಾಂಗ್ ಇದೆ, ಅಂತ ನಾವು ಏನು ಡಿಸೈಡ್ ಮಾಡ್ತೀವಿ, ನೆಕ್ಸ್ಟ್ ಏನು ಚೇಂಜಸ್ ಆಗ್ತಾ ಹೋಗುತ್ತೆ, ನಮ್ಮಲ್ಲಿ ಡೆವಲಪ್ ಆಗ್ತಾ ಹೋಗುತ್ತೆ, ಅದನ್ನೇ ಏನಂತ ಹೇಳೋ ಅಂಥದ್ದು ನೈತಿಕ ವಿಕಾಸ ಅಂತ ಹೇಳೋ ಅಂಥದ್ದು. Next factors influencing child development, ಮಗುವಿನ ವಿಕಾಸದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಮೀನ್ಸ್ ಮಗು ಒಂದು ಡೆವಲಪ್ಮೆಂಟ್ ಆಗಬೇಕು ಅಂತಂದರೆ ಯಾವ್ಯಾವ ಅಂಶಗಳು ಪ್ರಭಾವ ಬೀರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡ್ತೀರಾ ಅಂಥದ್ದು. ಮೇಯ್ನ್ಲಿ ಹೆರಿಡಿಟಿ ಕೂಡ ಇರುತ್ತೆ, ಎನ್ವೈರ್ನಮೆಂಟ್ ಕೂಡ ಇರುತ್ತೆ. ಮೀನ್ಸ್ ಅನುವಂಶಿಕವಾಗಿ ಏನು ಬಂದಿರುತ್ತೆ ತಂದೆ ತಾಯಿಯಿಂದ, ಹಾಗೆ ಏನು ನಮ್ಮ ಸುತ್ತಮುತ್ತ ಏನು ಎನ್ವೈರ್ನಮೆಂಟ್ ಇರುತ್ತೆ, ಪರಿಸರ ಇರುತ್ತೆ, ಅದು ಕೂಡ ತುಂಬ ಇನ್ಫ್ಲೂಯೆನ್ಸ್ ಆಗೋ ಅಂಥದ್ದು ಡೆವಲಪ್ಮೆಂಟಲ್ಲಿ. First point biological factors means ಜೈವಿಕ ಅಂಶಗಳು. ಬಯೋಲಾಜಿಕಲ್ ಫ್ಯಾಕ್ಟರ್ಸ್ ಅಂತಂದರೆ ಮೀನ್ಸ್ ಜೆನೆಟಿಕ್ ಫ್ಯಾಕ್ಟರ್ ಆಗಿರ್ಬೋದು, ಅನುವಂಶಿಕ ಅಂಶಗಳಾಗಿರ್ಬೋದು, ಮತ್ತು ಹೆಲ್ತ್, ಮಗು ಫಿಸಿಕಲ್ ಹೆಲ್ತ್ ಆಗಿರ್ಬೋದು, ಬ್ರೈನ್ ಆಗಿರ್ಬೋದು, ನ್ಯೂರಾಲಜಿಕಲ್ ಸಿಸ್ಟಮ್ ಆಗಿರ್ಬೋದು, ಇದೆಲ್ಲ ಯಾವುದ್ರಲ್ಲಿ ಬರೋ ಅಂಥದ್ದು? ಬಯೋಲಾಜಿಕಲ್ ಫ್ಯಾಕ್ಟರ್ಸಲ್ಲಿ ಬರೋ ಅಂಥದ್ದು, ಮೀನ್ಸ್ ಜೈವಿಕ ಅಂಶಗಳು. ನೆಕ್ಸ್ಟ್ ಎನ್ವೈರ್ನಮೆಂಟಲ್ ಫ್ಯಾಕ್ಟರ್ಸ್ ಮೀನ್ಸ್ ಪರಿಸರ ಅಂಶಗಳು. ನಮ್ಮ ಸುತ್ತಮುತ್ತ ಏನಿರುತ್ತೆ, ಎನ್ವೈರ್ನಮೆಂಟ್ ಇರುತ್ತೆ. ಮಗು ಬೆಳೀತಿದೆ ಅಂತ ಅಂದರೆ ಸುತ್ತಮುತ್ತ ಎನ್ವೈರ್ನಮೆಂಟ್ ಕೂಡ ಇನ್ಫ್ಲೂಯೆನ್ಸ್ ಆಗೋ ಅಂಥದ್ದು. ಈಗ ಮಗು ಸುತ್ತ ಕಳ್ಳರೇ ಇದ್ದಾರೆ ಅಂತ ಅಂದರೆ ಮಗು ಏನು ಮಾಡುತ್ತೆ, ಕಳ್ಳರ ಥರನೇ ತಾನು ಕದಿಯೋದು, ಬೇರೆಯವ್ರಿಗೆ ಮೋಸ ಮಾಡೋದು, ಇದೆಲ್ಲ ಕಲಿತಾ ಹೋಗುತ್ತೆ. ಒಳ್ಳೆಯವ್ರಿದ್ದಾರೆ ಅಂತಂದರೆ ಒಳ್ಳೆಯವ್ರು ಹೇಗಿರ್ತಾರೆ ಅದೇ ಥರ ಮಗು ಕೂಡ ಮಗು ಕೂಡ ಅವ್ರನ್ನೇ ಫಾಲೋ ಮಾಡುತ್ತೆ. ನೆಕ್ಸ್ಟ್ ಇಂಟರ್ಪರ್ಸ್ನಲ್ ರಿಲೇಷನ್ಶಿಪ್ಸ್, ಪರಸ್ಪರ ಸಂಬಂಧಗಳು, ಮೀನ್ಸ್ ಪೇರೆಂಟ್ಸ್ ಜೊತೆ ಆಗಿರ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಟೀಚರ್ಸ್ ಜೊತೆ ಆಗಿರ್ಬೋದು, ಏನು ರಿಲೇಷನ್ಶಿಪ್ಸ್ ಇರುತ್ತೆ ಅದು ಕೂಡ ಏನಾಗುತ್ತೆ ಡೆವಲಪ್ಮೆಂಟ್ಗೆ ಇನ್ಫ್ಲೂಯೆನ್ಸ್ ಆಗೋಂಥದ್ದು. Next early environment and experience, ಆರಂಭಿಕ ಪರಿಸರ ಮತ್ತು ಅನುಭವಗಳು. ಅವರೊಂದು ಚೈಲ್ಡ್ಹುಡಲ್ಲಿ ಏನೊಂದು ಎನ್ವೈರ್ನಮೆಂಟ್ ಇರುತ್ತೆ, ಆ ಒಂದು ಎನ್ವೈರ್ನಮೆಂಟ್ ಮತ್ತು ಅವ್ರು ಏನು ಎಕ್ಸ್ಪೀರಿಯನ್ಸ್ ಪಡೆದಿರ್ತಾರೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಚಿಕ್ಕದ್ರಲ್ಲಿ ಮಗುನ ಕತ್ಲೆ ರೂಮಿಗೆ ಕರ್ಕೊಂಡೋಗಿ ಎದುರಿಸ್ಬಿಟ್ಟಿರ್ತಾರೆ, ನೀನು ಗಲಾಟೆ ಮಾಡಿದ್ರೆ ಗೊಗ್ಗ ಬಂದು ನೀನು ಎತ್ಕೊಂಡು ಹೋಗ್ಬಿಡುತ್ತೆ ಅಂತ ಈ ರೀತಿ ಎದುರಿಸಿರ್ತಾರೆ. ನೆಕ್ಸ್ಟ್ ದೊಡ್ಡವ್ರಾಗ್ತಾ ಆಗ್ತಾ ಕೂಡ ಏನಂತ ಅಂದರೆ ಆ ಮಗುಗೆ ಕತ್ಲೆ ಕಂಡ್ರೆ ಭಯ ಇರುತ್ತೆ. ಸೊ ಇದನ್ನೇ ಏನಂತ ಹೇಳೋ ಅಂಥದ್ದು ಆರಂಭಿಕ ಪರಿಸರ ಮತ್ತು ಅನುಭವಗಳು, ಮೀನ್ಸ್ ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲಿ ಇನ್ಫ್ಲೂಯೆನ್ಸ್ ಆಗೋ ಅಂಥದ್ದು. ನಿಮ್ಗೆ ಈ ಕ್ಲಾಸ್ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಟೆಲಿಗ್ರಾಮ್ ಗ್ರೂಪ್ಗೆ ಇನ್ನೂ ಯಾರು ಜಾಯ್ನ್ ಆಗಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.